ತಪ್ಪು ಪರಿಕಲ್ಪನೆಗಳನ್ನ ನೋಡೋಣ. ತಪ್ಪು ಕಲ್ಪನೆ ಒಂದು, ಯಾವುದೇ ಸಂಖ್ಯೆಯ ಘನವು ಯಾವಾಗಲೂ ಅದಕ್ಕಿಂತ ದೊಡ್ಡದಾಗಿರುತ್ತದೆ. ಇದರ ನಿಜವಾದ ಅರ್ಥ ಇದು ಒಂದಕ್ಕಿಂತ ದೊಡ್ಡ ಸಂಖ್ಯೆಗಳಷ್ಟೇ ಸತ್ಯ, ಆದರೆ ಭಿನ್ನರಾಶಿ ಮತ್ತು ಋಣಾತ್ಮಕ ಸಂಖ್ಯೆಗಳಿಗೆ ಇದು ಅನ್ವಯಿಸುವುದಿಲ್ಲ. ಉದಾಹರಣೆ ನೋಡೋದಾದರೆ ಎರಡರ ಘಾತ ಮೂರು, ಇದರ ಬೆಲೆ ಏನಾಯಿತು? ಎಂಟಾಯಿತು. ಆದರೆ ನಾನು ಒಂದು ದಶಮಾಂಶ ಸಂಖ್ಯೆಯನ್ನು ತಗೊಳ್ತೇನೆ, ಇದನ್ನು ಮೂರರ ಘಾತಕ್ಕೆ ಕಂಡುಹಿಡಿದಾಗ ನನಗೆ ಸೊನ್ನೆ ಬಿಂದು ಒಂದು ಎರಡು ಐದು ಸಿಗುತ್ತೆ. ಅಂದರೆ ಸೊನ್ನೆ ಪಾಯಿಂಟ್ ಐದು ಸೊನ್ನೆ ಪಾಯಿಂಟ್ ಐದು ಇಂಟು ಸೊನ್ನೆ ಪಾಯಿಂಟ್ ಐದು, ಇದನ್ನು ಮೂರು ಬಾರಿ ಗುಣಿಸಿದಾಗ ಇಲ್ಲೇನಾಯಿತು ನನಗೆ ಸೊನ್ನೆ ಪಾಯಿಂಟ್ ಒಂದು ಎರಡು ಐದು ಸಿಕ್ತು ಅಲ್ವಾ? ಇಲ್ಲಿ ಏನಾಯಿತು, ಘನ ಸಂಖ್ಯೆ ಇದಕ್ಕಿಂತ ಇದರ ಬೆಲೆ ಏನಾಯಿತು, ಕಮ್ಮಿ ಆಯಿತು. ಇಲ್ಲೇನಾಯಿತು, ಈ ಘನ ಸಂಖ್ಯೆ ಈ ಬೆಲೆಗಿಂತ ಇದು ದೊಡ್ಡದಾಯಿತು. ಹಾಗಾಗಿ ಈ ತಪ್ಪು ಕಲ್ಪನೆಯನ್ನು ನಾವು ಸರಿಯಾಗಿ ಹೇಳಿ ಮಕ್ಕಳಿಗೆ ಅರ್ಥ ಮಾಡಿಸ್ಬೋದು. ಈಗ ತಪ್ಪು ಕಲ್ಪನೆ ಎರಡು, ಘನಮೂಲವು ಸದಾ ಧನಾತ್ಮಕ ಸಂಖ್ಯೆ ಆಗಿರುತ್ತದೆ. ಇದರ ನಿಜವಾದ ಅರ್ಥ ಋಣಾತ್ಮಕ ಸಂಖ್ಯೆಯ ಘನವೂ ಕೂಡ ಋಣಾತ್ಮಕವಾಗಿರುತ್ತದೆ. ಉದಾಹರಣೆ, ಋಣ ಇಪ್ಪತ್ತೇಳರ ಘನಮೂಲ ನಮಗೇನಾಗಿರುತ್ತೆ, ಋಣ ಮೂರಾಗಿರುತ್ತೆ ಅಲ್ವಾ? ಹಾಗೆ ಯಾವಾಗಲೂ ಋಣಾತ್ಮಕ ಸಂಖ್ಯೆಯ ಘನವೂ ಕೂಡ ನಮಗೇನಾಗಿರುತ್ತೆ, ಋಣಾತ್ಮಕವೇ ಆಗಿರುತ್ತದೆ. ತಪ್ಪು ಕಲ್ಪನೆ ಮೂರು, ಯಾವುದೇ ಸಂಖ್ಯೆಯ ಘನಮೂಲವು ಸದಾ ಪೂರ್ಣ ಸಂಖ್ಯೆ ಆಗಿರುತ್ತದೆ. ಇದರ ನಿಜವಾದ ಅರ್ಥ ಅನೇಕ ಸಂಖ್ಯೆಗಳ ಘನಮೂಲವು ಅಪೂರ್ಣ ಸಂಖ್ಯೆ ಅಥವಾ ಭಾಗಲಬ್ಧ ಸಂಖ್ಯೆಯೂ ಆಗಿರುತ್ತದೆ. ತಪ್ಪು ಕಲ್ಪನೆ ನಾಲ್ಕು, ಘನಮೂಲವು ವರ್ಗಮೂಲದಂತೆಯೇ ಕಾರ್ಯನಿರ್ವಹಿಸುತ್ತದೆ. ಇದರ ನಿಜವಾದ ಅರ್ಥ ಘನಮೂಲ ಮತ್ತು ವರ್ಗಮೂಲದ ಗುಣಲಕ್ಷಣಗಳು ವಿಭಿನ್ನವಾಗಿವೆ. ತಪ್ಪು ಕಲ್ಪನೆ ಐದು, ಭಿನ್ನರಾಶಿ ಸಂಖ್ಯೆಗಳನ್ನು ಘನಗೊಳಿಸಿದರೆ ಅದು ದೊಡ್ಡದಾಗುತ್ತದೆ. ಇದರ ನಿಜವಾದ ಅರ್ಥ ಭಿನ್ನರಾಶಿ ಸಂಖ್ಯೆಯನ್ನು ಘನಗೊಳಿಸಿದರೆ ಅದು ಹಳೆಯ ಸಂಖ್ಯೆಗಳಿಗಿಂತ ಸಣ್ಣವಾಗುತ್ತದೆ. ಉದಾಹರಣೆ, ಮೂರನೇ ಒಂದು, ಇದನ್ನು ಘನಗೊಳಿಸಿದಾಗ ಮೂರನೇ ಒಂದು ಇಂಟು ಮೂರನೇ ಒಂದು ಇಂಟು ಮೂರನೇ ಒಂದು ಘನಗೊಳಿಸಿ ನಾವು ಇದರ ಗುಣಲಬ್ಧವನ್ನು ಕಂಡುಹಿಡಿಯೋದಾದರೆ ಇದನ್ನೇನು ಮಾಡಬೇಕು, ಈ ಅಂಶದಲ್ಲಿರುವಂಥದ್ದು ಗುಣಿಸಿದಾಗ ಒಂದು ಇಂಟು ಒಂದು ಇಂಟು ಒಂದು ಏನು ಸಿಗುತ್ತೆ ನಮಗೆ, ಒಂದು ಸಿಗುತ್ತೆ. ಅದೇ ರೀತಿ ಇದನ್ನು ಗುಣಾಕಾರ ಮಾಡಿದಾಗ ಮೂರು ಮೂರ್ಲಿ ಒಂಬತ್ತು, ಒಂಬತ್ತು ಮೂರ್ಲಿ ಎಷ್ಟಾಯಿತು, ಇಪ್ಪತ್ತ ಏಳಾಯಿತು. ಅಂದರೆ ಇಲ್ಲಿ ನಮಗೆ ಇದರ ಘನಸಂಖ್ಯೆ ಏನು ಸಿಕ್ತು, ಒಂದು ಡಿವೈಡೆಡ್ ಬೈ ಇಪ್ಪತ್ತೇಳು ಸಿಕ್ತು. ಹಾಗಾಗಿ ಈ ಸಂಖ್ಯೆಗಿಂತ ಈ ಸಂಖ್ಯೆ ಏನಾಗಿದೆ? ಚಿಕ್ಕದಾಗಿದೆ. ಅಂದರೆ ಒಂದು ಬೈ ಇಪ್ಪತ್ತೇಳು ಅನ್ನೋದು ಒಂದು ಬೈ ಮೂರು ಆ ಸಂಖ್ಯೆಗೆ ಕಂಪೇರ್ ಮಾಡಿದಾಗ ಅದು ಚಿಕ್ಕದಾಗಿರುತ್ತದೆ. ಹೀಗೆ ಘನ ಮತ್ತು ಘನಮೂಲಕ್ಕೆ ಸಂಬಂಧಿಸಿದ ಅನೇಕ ತಪ್ಪು ಕಲ್ಪನೆಗಳು ವಿದ್ಯಾರ್ಥಿಗಳಲ್ಲಿ ಕಂಡುಬರುತ್ತದೆ. ಇವುಗಳನ್ನು ಸರಿಪಡಿಸಲು ಸದಾ ಉದಾಹರಣೆಗಳು ಮತ್ತು ಪ್ರಾಯೋಗಿಕವಾಗಿ ಕಲಿಕೋಪಕರಣಗಳನ್ನು ಬಳಸಿ ಪರಿಕಲ್ಪನೆಯನ್ನು ಪರಿಚಯಿಸುವುದು ಉತ್ತಮವಾಗಿರುತ್ತದೆ. ಹಾಗೆ ಈ ಕಲಿಕೋಪಕರಣಕ್ಕೆ ಸಂಬಂಧಪಟ್ಟಂಥ ಕೆಲವು ಮಿತಿಗಳಿವೆ, ಅವುಗಳನ್ನ ನೋಡೋಣ. ಎಲ್ಲ ಸಂಖ್ಯೆಗಳಿಗೂ ಸುಲಭವಾಗಿ ಘನಮೂಲ ಸಿಗುವುದಿಲ್ಲ. ಉದಾಹರಣೆಗೆ ಇಪ್ಪತ್ತೇಳರ ಘನಮೂಲ ನಮಗೆ ಮೂರು ಸಿಗುತ್ತೆ. ಆದರೆ ಐವತ್ತರ ಘನಮೂಲ ಎಷ್ಟು? ಇಲ್ಲಿ ನಮಗೆ ಸುಲಭವಾಗಿ ಸಿಗಲ್ಲ. ಇಲ್ಲಿ ನಮಗೆ ಸುಲಭ ಸಿಕ್ತು. ಏಕೆ? ಏಕೆಂದರೆ ನಾವು ಮೂರನ್ನು ಮೂರು ಬಾರಿ ಗುಣಿಸಿದಾಗ, ಮೂರು ಇಂಟು ಮೂರು ಇಂಟು ಅಂತ ಮೂರು ಅಂತ ಮೂರು ಬಾರಿ ಗುಣಿಸಿದಾಗ ನಮಗೆ ಸುಲಭವಾಗಿ ಮೂರು ಅದರ ಘನಮೂಲ ಅಂತ ದೊರೆಯುತ್ತೆ. ಆದರೆ ಐವತ್ತನ್ನೋದು ಪೂರ್ಣ ಘನಸಂಖ್ಯೆ ಅಲ್ಲ. ಹಾಗಾಗಿ ನಮಗೆ ಇಲ್ಲಿ ಏನಾಗುತ್ತೆ, ಸುಲಭವಾಗಿ ಅದರ ಘನಮೂಲ ಸಿಗೋದಿಲ್ಲ. ಹಾಗೆ ನಮ್ಮ ಕಿಟ್ನಲ್ಲಿರುವಂತಹ ಯೂನಿಫಿಕ್ಸ್ ಘನ ಏನಿದೆ, ಇಲ್ಲೂ ಸಹ ಕೆಲವು ಮಿತಿಗಳಿವೆ. ನಾವು ಕೇವಲ ಮೊದಲ ನಾಲ್ಕು ಸಂಖ್ಯೆಗಳಿಗೆ ಮಾತ್ರ ಘನಮೂಲವನ್ನು ಕಂಡುಹಿಡಿಬೋದು. ಅಂದರೆ ಒಂದು, ಎರಡು, ಮೂರು, ನಾಲ್ಕು. ಇನ್ನು ಮಿಕ್ಕಿರುವ ಸಂಖ್ಯೆಗಳನ್ನ ಶಿಕ್ಷಕರೇನು ಮಾಡಬೇಕು, ಪರಿಕಲ್ಪನೆಯನ್ನು ಕಲಿಸೋದ್ರ ಮೂಲಕ ಅದನ್ನು ವಿದ್ಯಾರ್ಥಿಗಳಲ್ಲಿ ಅಭ್ಯಾಸ ಮಾಡಿಸ್ಬೇಕು.